ನಮಸ್ಕಾರ ಎಲ್ರಿಗೂ. ನಾನು ನೋಡಿಲಿ ಒಂದು ವಾರದ್ದು ಕೆನೆಯನ್ನು ಒಟ್ಟು ಮಾಡಿಟ್ಕೊಂಡಿದ್ದೆ. ಅಂದರೆ ಒಂದು ವಾರ ಅಂತೇಳಿದರೆ ಡೈಲಿ ಅರ್ಧ ಲೀಟರ್ ಹಾಲಲ್ಲಿ ಬರುವಂಥ ಕೆನೆಯನ್ನು ಒಟ್ಟು ಮಾಡಿ ಇಟ್ಟಿದ್ದು ನಾನು. ಒಂದು ವಾರಕ್ಕೆ ಕರೆಕ್ಟಾಗಿ ನೋಡಿ ಇಷ್ಟ ಆಗ್ತದೆ. ಈಗ ಇದರಿಂದ ನಾನು ಬೆಣ್ಣೆ ತೆಗೆದು ತುಪ್ಪ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಇದು ಬಿಗ್ನರ್ಸಿಗೆ ಯೂಸ್ ಆಗ್ಬೋದು. ಮತ್ತು ಮನೆಯಲ್ಲೇ ಈಸಿಯಾಗಿ ಮಜ್ಜಿಗೆ, ಫ್ರೆಶ್ಶಾಗಿ ಮಜ್ಜಿಗೆ ಸಹ ಸಿಗ್ತದೆ ನಮಗೆ. ಮತ್ತು ಬೆಣ್ಣೆ ಸಹ ನಮ್ಮ ಮನೆಯಲ್ಲೇ ಮಾಡುವಂಥದ್ದು ಅಂತೇಳಿ ಖುಷಿ ಆಗ್ತದೆ. ಮತ್ತು ತುಪ್ಪ ಸಹ ಮನೆಯದ್ದೇ ಅಂತೇಳಿ ಆಗ್ತದಲ್ವ, ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಒಂದು ವಾರ ಅಂತೇಳಿ ನಾನು ಫ್ರೀಝರಲ್ಲಿ ಇಟ್ಕೊಳ್ಳೋದು ಫಸ್ಟಿಗೆ. ಅದರ ನಂತರ ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಮಜ್ಜಿಗೆ ಇಲ್ಲ ಅಂತೇಳಿದರೆ ಮೊಸರು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ, ಫ್ರೀಝರಲ್ಲಿ ಇಡುವುದಿಲ್ಲ, ಫ್ರಿಜ್ಜಲ್ಲಿ ಇಡ್ತೇನೆ ಕೆಳಗಡೆ. ಇಲ್ಲಾಂತೇಳಿ ಹೊರಗಡೆನೇ ಇಟ್ಕೊಳ್ಬೋದು ಸ್ವಲ್ಪ ಹೊತ್ತು. ಅಂತೇಳಿದರೆ ಅದು ನೀಟಾಗಿ ಮಿಕ್ಸ್ ಆಗಬೇಕು. ಅದರಲ್ಲಿ ಮಜ್ಜಿಗೆ ಅಥವಾ ಮೊಸರು ಹಾಕಿರ್ತೇವಲ್ವ, ನೀಟಾಗಿ ಮಿಕ್ಸ್ ಆಗಿ ಮತ್ತು ಅದು ಐಸೆಲ್ಲ ಕರಗಬೇಕು. ಅದರ ನಂತರನೇ ನಮಗೆ ಬ ಇದು ಬೆಣ್ಣೆ ತೆಗಿಲಿಕ್ಕೆ ಈಸಿ ಆಗ್ತದೆ. ಒಂದು ವೇಳೆ ಕರೆಂಟ್ ಇಲ್ಲ ಅಂತೇಳಿದರೂ ಸಹ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ಏನು ಮಿಕ್ಸಿಯಲ್ಲಿ ಹಾಕಿ ಸಹ ಮಾಡ್ಕೊಳ್ಬೋದು ಅಲ್ವಾ. ಈಗ ನಾನು ಎರಡರಲ್ಲಿ ಸಹ ನಿಮಗೆ ಮಾಡಿ ತೋರಿಸ್ತೇನೆ. ಇದು ನೀಟಾಗಿ ಮೆಲ್ಟ್ ಆಗಬೇಕು ಸ್ವಲ್ಪ. ಅದು ಐಸ್ ಉಂಟಲ್ಲ, ಐಸ್ ಇರುವಾಗ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಈಗ ಇಲ್ಲಿ ನೀಟಾಗಿ ಕರಗಿದೆ, ಅಂದರೆ ಎಲ್ಲ ಮೆಲ್ಟ್ ಆಗಿದೆ ಐಸ್ ಇರೋದು. ಇದಕ್ಕೀಗ ಸ್ವಲ್ಪ ನಾನು ಕೋಲ್ಡ್ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೋಲ್ಡ್ ನೀರು ಮಿಕ್ಸ್ ಮಾಡಿದರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ ನಾವೀಗ ಬೇರೆ ಅಂದರೆ ಟ್ಯಾಪ್ ನೀರು ಅಥವಾ ತಣ್ಣೀರು ಹೀಗೆ ಇಟ್ಟಿರ್ತೇವಲ್ವ, ಅದನ್ನು ಹಾಕಿದರೆ ಅಷ್ಟು ಇದರಾಗಿ ಬರುವುದಿಲ್ಲ. ಇಲ್ಲಿ ನೋಡಿ ನಾನೀಗ ಈಗ ಕಡ್ಗೋಲು ಉಂಟಲ್ಲ, ಮಜ್ಜಿಗೆ ಕಡಿತೇವೆ ನೋಡಿ, ಅದರಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಒಂದು ಐದು ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ಇದರಲ್ಲಿ ನಿಮಗೆ ಒಂದು ವೇಳೆ ಇದರಲ್ಲಿ ಆಗೋದಿಲ್ಲ ಅಂತೇಳಿದರೆ ಸ್ವಲ್ಪ ಇದರಲ್ಲಿ ನೀವು ಇದು ಮಾಡಿಕೊಂಡು ಮತ್ತೆ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೋದು. ನಾನು ನೋಡಿ ಅದರಲ್ಲಿ ಸ್ವಲ್ಪ ಮಾಡಿದ್ದೆ, ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಿದ್ದೇನೆ. ಇದು ಪಟ್ಟ ಒಂದೇ ಒಂದು ನಿಮಿಷ ಸಾಕಾಗ್ತದೆ. ನೀವು ಇಲ್ಲಿ ನೋಡಿ ನಾನೀಗ ರೆಡಿ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ. ಇದರಿಂದ ನಾನೀಗ ಬೆಣ್ಣೆ ಇಷ್ಟು ನೋಡಿ ಬಂದಿದೆ, ಇಷ್ಟು ಬೆಣ್ಣೆ ಬಂತು ಒಂದು ವಾರದ್ದು ಕೆನೆ ಒಟ್ಟು ಮಾಡಿದ್ದು. ಮತ್ತು ಕೈಗೆ ಪ್ಲಾಸ್ಟರ್ ಹಾಕಿದ್ದು ಯಾಕೆ ಅಂತೇಳಿ ಕೇಳಿಬಿಟ್ಟು ಸ್ವಲ್ಪ ಕೈ ನೋವಿತ್ತು, ಹಾಗಾಗಿ ನಾನು ಪ್ಲಾಸ್ಟರ್ ಹಾಕ್ಕೊಂಡಿದ್ದೇನೆ. ನೋಡಿ ಇಷ್ಟು ಬೆಣ್ಣೆ ಬಂತಲ್ವ. ಊಟಕ್ಕೆ ಸಹ ಯೂಸ್ ಮಾಡ್ಬೋದು, ಇಲ್ಲಾಂತ ಹೇಳಿದರೆ ಕುಡಿಬೋದು ಹಾಗೆಯೇ, ಅಥವಾ ಒಂದು ಒಗ್ಗರಣೆ ಕೊಟ್ಟರು ಸಹ ಸೂಪರಾಗಿರುವಂಥ ಒಂದು ಮಜ್ಜಿಗೆ ಸಹ ರೆಡಿ ಆಗ್ತದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ನಾನಿಲ್ಲಿ ಬೆಣ್ಣೆಯನ್ನು ತುಪ್ಪ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ತುಂಬ ಸಿಂಪಲಾಗಿ ನಾನು ಮಾಡ್ತೇನೆ. ಇದಕ್ಕೆ ನೀವು ತುಳಸಿ ಎಲೆ ಹಾಕ್ಕೊಳ್ಬೋದು, ಅಥವಾ ವೀಳ್ಯದೆಲೆದು ಪೀಸಸ್ ನೀವು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಬೋದು. ಸ್ವಲ್ಪ ಉಪ್ಪು ಬೇಕಂತೇಳಿದರೆ ಸಹ ಹಾಕ್ಕೊಳ್ ಸ್ವಲ್ಪ ಲೈಟಾಗಿ ಉಪ್ಪು ಬೇಕಂತೇಳಿದರೆ ಹಾಕ್ಕೊಳ್ಬೋದು. ಮೆಂತೆ ಕಾಳು ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ.
ನಾನಿಲ್ಲಿ ಇದಕ್ಕೆ ಸ್ವಲ್ಪ ತುಳಸಿ ಎಲೆ ಹಾಕ್ಕೊಳ್ತೇನೆ, ಒಂದು ನಾಲ್ಕು ಅಷ್ಟು ತುಳಸಿ ಎಲೆ ಹಾಕ್ಕೊಳ್ತೇನೆ. ಹಾಗೆಯೇ ಒಂದು ಎರಡರಿಂದ ಮೂರು ಕಾಳು ಅಷ್ಟು ಸಾಕಾಗ್ತದೆ, ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ಅಷ್ಟು ನಾನು ಇದಕ್ಕೆ ಮೆಂತ್ಯಕಾಳು ಸಹ ಆ್ಯಡ್ ಮಾಡ್ತೇನೆ. ಇಷ್ಟೇ ಮೆಂತ್ಯಕಾಳು, ಜಾಸ್ತಿ ಹಾಕಲಿಕ್ಕೆ ಹೋಗಬಾರ್ದು, ಕಹಿ ಆಗ್ಬೋದು. ಮತ್ತು ಇದೀಗ ಸ್ವಲ್ಪ ಕುದಿ ಬಂತು, ಗೊತ್ತಾಗ್ತದಲ್ಲ ತುಪ್ಪ ಅಂತೇಳಿದರೆ ಇದು ಈ ಥರ ವೈಟ್ ಕಲರೆಲ್ಲ ಇದ್ದದ್ದು ಹೋಗಿ ತುಪ್ಪದ ಕಲ್ಲರು ಗೊತ್ತಾಗ್ತದಲ್ಲ, ಅಷ್ಟಾಗೋ ತನಕ ನಾವು ಇದನ್ನು ಲೋ ಫ್ಲೇಮಲ್ಲಿಯೇ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ಲೋ ಫ್ಲೇಮಲ್ಲಿಯೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನೊಂದು ಅಂತೇಳಿದರೆ ತುಪ್ಪ ಯಾವಾಗಲೂ ನಾವು ಬೆಳಿಗ್ಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಸಂಜೆ ಟೈಮಲ್ಲಿ ತುಪ್ಪ ಮಾಡಬಾರ್ದು. ಅದು ಹಿರಿಯರು ಸಹ ಹೇಳ್ತಾ ಇರ್ತಾರಲ್ವ, ತುಪ್ಪ ಯಾವಾಗಲೂ ಬೆಳಿಗ್ಗೆ ಮಾಡ್ಕೊಳ್ಬೇಕು, ಸಂಜೆ ಮಾಡಬಾರ್ದು ಅಂತೇಳಿ. ನೋಡಿ, ಇದೀಗ ಆಲ್ಮೋಸ್ಟ್ ಆಗ್ತಾ ಬಂತು, ಇನ್ನು ಒಂದೇ ಒಂದು ಸೆಕೆಂಡ್ ಅದು ಆದರೆ ಸಾಕಾಗ್ತದೆ. ಅದು ಇನ್ನೂ ಸಹ ಸ್ವಲ್ಪ ವೈಟ್ ಕಲರ್ ಉಂಟಲ್ಲ, ಅದೊಂಚೂರು ಬ್ರೌನ್ ಕಲರ್ ಆದರೆ ತುಪ್ಪ ಸಹ ರೆಡಿ ಆಯಿತು. ನೋಡಿ, ಇದೀಗ ಆಗಿದೆ. ನಾನು ಫ್ಲೇಮನ್ನು ಸಹ ಆಫ್ ಮಾಡಿಕೊಂಡೆ. ಈಗಿದು ಒಂದು ಇದರಲ್ಲಿ ಸೋಸ್ಕೊಳ್ಬೇಕು. ಇದೀಗ ಸ್ವಲ್ಪ ಆರಲಿ, ಮತ್ತು ಒಂದು ನಾನು ಸ್ಟೀಲಿದು ಡಬ್ಬಿಯಲ್ಲಿ ಇದನ್ನು ಸೋಸ್ಕೊಳ್ತೇನೆ. ಮನೆಯಲ್ಲಿ ಮಾಡಿರುವಂಥ ತುಪ್ಪದ ಪರಿಮಳ ತುಂಬ ಒಳ್ಳೆಯದಾಗಿರ್ತದೆ. ಮತ್ತು ಧೈರ್ಯದಲ್ಲಿ ನಾವು ಮಕ್ಕಳಿಗೆಲ್ಲ ಇದನ್ನು ಕೊಡ್ಬೋದಲ್ವ. ಈಗ ಅಂಗಡಿಯಿಂದ ಸಹ ನಾವು ತರ್ತೇವೆ, ಆದರೆ ಮನೆಯಲ್ಲಿ ಮಾಡಿರೋದು ತುಂಬ ಒಳ್ಳೆಯದು. ಮತ್ತು ಟೇಸ್ಟ್ ಸಹ ಡಿಫ್ರೆಂಟ್ ಆಗಿರ್ತದೆ ಮನೆಯಲ್ಲಿ ಮಾಡೋದು ಅಂಗಡಿಯಿಂದ. ನೋಡಿ, ನಾನಿಲ್ಲಿ ಒಂದು ಡಬ್ಬಿಯಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದಲ್ವ, ಯಾರು ಸಹ ಬೇಕಾದರೆ ಮಾಡ್ಕೊಳ್ಬೋದು. ನೋಡಿದ್ರಲ್ವ, ಅರ್ಧ ಲೀಟರ್ ಹಾಲಿದು ಕೆನೆ ನಾವು ಒಟ್ಟು ಮಾಡಿ ಇಟ್ಕೊಂಡ್ರೆ ನಮಗೆ ಒಂದು ತೋಪಿನಷ್ಟು ಮಜ್ಜಿಗೆ ಸಹ ಸಿಗ್ತದೆ. ನೋಡಿ, ಇಷ್ಟು ತುಪ್ಪ ಸಿಗ್ತದೆ, ಒಂದು ನೂರು ಗ್ರಾಮ್ಗಿಂತ ಜಾಸ್ತಿಯೇ ಸಿಗ್ತದೆ ನಮಗೆ ತುಪ್ಪ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದು ಕ್ರಿಸ್ಪಿಯಾಗಿರ್ತದಲ್ಲ, ಅದು ಹಾಗೆ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ನೋಡಿ, ತುಪ್ಪ ಎಷ್ಟು ಇದರಲ್ಲಿ ಕಾಣ್ತಾ ಉಂಟಲ್ವ, ಇನ್ನು ಗಟ್ಟಿ ಆಗ್ತದೆ, ಇದು ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿ ಆಗ್ತದೆ. ವಿಡಿಯೋ ನೋಡಿದ್ದಕ್ಕೆ thank you.